Hello everyone. Please subscribe to A nine News Bijapur.
ನಾನು ಭಾರತೀಯ ಜನತಾ ಪಕ್ಷ ಬಿಜಾಪುರ ಜಿಲ್ಲೆಯ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷ. ನಾನು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಒಂದು ಧ್ವನಿಯನ್ನು ತುಳಿಯುವ ಒಂದು ಏನು ಪ್ರಯತ್ನ ನಡೀತಾ ಇದೆ, ಅದರ ವಿರುದ್ಧವಾಗಿ ನಾನು ನಿನ್ನೆ ರಾಜೀನಾಮೆ ಕೊಟ್ಟೆ. ಕರ್ನಾಟಕದಲ್ಲಿ ನಿಮ್ಗೇನಾದ್ರೂ ಬಿಜೆಪಿಯನ್ನು ಬೆಳೆಸಬೇಕಾಗಿದೆ, ಕರ್ನಾಟಕದಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತರಬೇಕಾಗಿದೆ ಅಂತ ಏನಾದ್ರೂ ಇದ್ರೆ ನೀವು ಬಸನಗೌಡರ ಉಚ್ಚಾಟನೆಯನ್ನ ವಾಪಸ್ ತಗೊಳ್ಬೇಕು. ಹಾಗೆ ಅವರ ಧ್ವನಿಯನ್ನು ನೀವು ಬಲಪಡಿಸಬೇಕು. ಪಕ್ಷದವರು ಅವ್ರು ಯಾವಾಗಲೂ ಭ್ರಷ್ಟಾಚಾರದ ವಿರುದ್ಧ, ಕೌಟುಂಬಿಕ ರಾಜಕಾರಣದ ವಿರುದ್ಧ ಹಾಗೂ ಬಹುಸಂಖ್ಯಾತ ಹಿಂದೂಗಳ ಧ್ವನಿಯನ್ನ ಎಬ್ಬಿಸ್ತಾರೆ, ಅವ್ರ ಧ್ವನಿಯನ್ನ ಎತ್ತಾರೆ. ಆ ಧ್ವನಿಯನ್ನು ನೀವು ತುಳಿಯುವ ಪ್ರಯತ್ನ ಮಾಡಿದ್ರೆ ಮುಂದಿನ ಸಲ ಸರ್ಕಾರ ಬರಲ್ಲ, ಪಕ್ಷಕ್ಕೆ ಪಕ್ಷ ಸರ್ಕಾರ ಮಾಡಕ್ ಸಾಧ್ಯ ಇಲ್ಲ. ಹಾಗಾಗಿ ಇನ್ನೂ ಸಮಯ ಮಿಂಚಿಲ್ಲ. ಇಂಥ ನಾಯಕರನ್ನು ನೀವು ಬೆಳೆಸ್ರಿ. ಕರ್ನಾಟಕದಲ್ಲಿ ಬಸನಗೌಡರು ಅದಾರ, ಇನ್ನುಳಿದ ಇನ್ನೂ ನಾಯಕರು ಅದಾರ. ಅವರು ಏನು ನಡೀತದೋ ಅದನ್ನ ಮಾತಾಡ್ತಾರ. ಇದೇನು ಒಂದು ಆ ಶಾಮೀಲಾಗಿ ರಾಜಕಾರಣ ಮಾಡ್ತಾರಲ್ಲ, ಒಳ ಹೊಡೆತು ಕೊಡ್ತಾರಲ್ಲ, ಇದನ್ನ ನೀವು ಬಂದ್ ಮಾಡ್ಬೇಕಂತೇಳಿ ನಾನು ರಾಜ್ಯ ಬಿಜೆಪಿ ನಾಯಕರಿಗೆ ಹಾಗೂ ರಾಷ್ಟ್ರೀಯ ನಾಯಕರನ್ನ ಒತ್ತಾಯ ಮಾಡ್ತೇನೆ. ಆದಷ್ಟು ಬೇಗ ಈ ಆದೇಶವನ್ನು ಹಿಂಪಡೆದು ಒಬ್ಬ ಒಳ್ಳೆಯ ನಾಯಕನ ಧ್ವನಿಯನ್ನ ನೀವು ಮತ್ತೆ ಅದಕ್ಕೆ ಬಲ ಕೊಡ್ಬೇಕಂತ ನಾನು ಕೇಳ್ತಾ ಇದ್ದೇನೆ.
ಸರ್, ಇವತ್ತು ಗಾಂಧಿ ಚೌಕದಲ್ಲಿ ಪ್ರತಿಭಟನೆ ಅಂತ ಹೇಳಿದ್ರು, ಕ್ಯಾನ್ಸಲ್.
ಹಾ, ನಮಗೆ ಬೇರೆ ಬೇರೆ ಕಡೆಯಿಂದ ಈ ರೀತಿ ಬರ್ತಾ ಇದೆ. ಈ ಇದೇನ ಉಚ್ಚಾಟನೆ ಆದೇಶ ಅದಲ್ಲ, ಇದ್ರ ಬಗ್ಗೆ ಇನ್ನೂ ಚರ್ಚೆ ನಡೆದಿದೆ. ಯಾವುದೇ ನೀವು ದುಡುಕಿನ ನಿರ್ಣಯ ಕೈಗೊಳ್ಳಬಾರದು ಅಂತ ಬಂದ ಮೇಲೆ ನಾವು ಅದನ್ನ ಯಾವುದನ್ನು ಈಗ ಮಾಡ್ತಾ ಇಲ್ಲ. ಕಾದು ನೋಡಿ ನಾವು ಯಾವ ರೀತಿ ಹೋರಾಟ ಮಾಡಬೇಕು, ಎಷ್ಟು ಉಗ್ರವಾಗಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಮೀಟಿಂಗ್ನಲ್ಲಿ.
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.